ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಅತ್ಯಂತ ಮಂಗಳಕರವಾದ ದಿನ. ಅಕ್ಷಯ ತೃತೀಯ ದಿನದಂದು ನೀವು ಏನೇ ಮಾಡಿದ್ರು ಅಥವಾ ಏನೇ ಖರೀದಿಸಿದ್ರು ಅದು ದುಪ್ಪಟ್ಟು ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಈ ವರ್ಷ ಅಕ್ಷಯ ತೃತೀಯ ದಿನವನ್ನು ಇದೇ ಏಪ್ರಿಲ್ ಮೂವತ್ತರಂದು ಆಚರಿಸಲಾಗ್ತಾ ಇದೆ. ಈ ದಿನ ಜನರು ಗಣೇಶ, ಲಕ್ಷ್ಮಿ, ಕುಬೇರ ಮತ್ತು ವಿಷ್ಣುವಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಅಕ್ಷಯ ಅಂದರೆ ಎಂದಿಗೂ ಮುಗಿಯದ ಮತ್ತು ಹೆಚ್ಚುತ್ತಿರುವ ಎಂದರ್ಥ. ಸಾಮಾನ್ಯವಾಗಿ ಈ ಮಂಗಳಕರ ದಿನದಂದು ಜನಸಾಮಾನ್ಯರು ಸಮೃದ್ಧ ಜೀವನ ನಡೆಸಲು ಚಿನ್ನ, ಬೆಳ್ಳಿ, ವಜ್ರ ವೈಡೂರ್ಯಗಳನ್ನು ಖರೀದಿಸ್ತಾರೆ. ಆದರೆ ಈಗಿನ ಚಿನ್ನದ ಮಾರಾಟದ ಬೆಲೆ ನೋಡಿದ್ರೆ ಎಲ್ಲರೂ ಚಿನ್ನ ಬೆಳ್ಳಿನ ಖರೀದಿಸೋದಕ್ಕಾಗೋದಿಲ್ಲ ಬಿಡಿ. ಅದಕ್ಕಾಗೆ ಲಕ್ಷ್ಮೀ ದೇವಿಗೆ ಸಮಾನ ಎಂದು ಪರಿಗಣಿಸಲಾದ ಉಪ್ಪು, ಅರಿಶಿನ ಪುಡಿ, ಮಲ್ಲಿಗೆ ಹೂವು, ಪರಿಮಳಯುಕ್ತ ದ್ರವ್ಯಗಳನ್ನು ಖರೀದಿಸ್ಬೋದು. ಹಾಗಾದರೆ ಈ ಮಂಗಳಕರ ದಿನದಂದು ಮಾಡಬೇಕಾದ ಮತ್ತು ಮಾಡಬಾರದ ಕೆಲವು ವಿಷಯಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಕ್ಷಯ ತೃತೀಯ ದಿನದಂದು ಖರೀದಿಸಿದ ವಸ್ತುಗಳು ಸಂಪತ್ತನ್ನು ಹೆಚ್ಚಿಸುತ್ತಂತೆ. ಹಾಗಾಗಿ ಈ ದಿನ ಉತ್ತಮ ಸಮೃದ್ಧ ಜೀವನವನ್ನು ನಡೆಸಲು ಚಿನ್ನ, ಬೆಳ್ಳಿ ಮತ್ತು ಇತರ ದುಬಾರಿ ವಸ್ತುಗಳನ್ನು ಖರೀದಿಸಲು ಸಲಹೆ ನೀಡ್ತಾರೆ. ಅದು ಅಲ್ಲದೆ ಆಸ್ತಿ, ಹೊಸ ವಾಹನಗಳ ಖರೀದಿ, ಅಷ್ಟೇ ಅಲ್ಲದೆ ಹೊಸ ಉದ್ಯಮಗಳನ್ನು ಕೂಡ ಆರಂಭಿಸಬಹುದು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ದೇವಸ್ಥಾನಗಳಿಗೆ ಭೇಟಿ ನೀಡುವುದು. ದೇವಾಲಯ ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುವ ಅತ್ಯಂತ ಪವಿತ್ರ ಸ್ಥಳವಾಗಿರುತ್ತೆ. ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಮನಸ್ಸಿನಲ್ಲಿ ಶಾಂತಿ ಹೆಚ್ಚಾಗುತ್ತೆ. ಅಲ್ಲದೆ ಭದ್ರತೆಯ ಭಾವನೆ ಕೂಡ ಪಡಿಬಹುದು. ಈ ಮಂಗಳಕರ ದಿನದಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವತೆಗಳನ್ನು ಪೂಜಿಸಿ ಆಶೀರ್ವಾದ ಪಡಿಬೇಕು ಅಂತ ಹೇಳಿದ್ದಾರೆ. ಅಕ್ಷಯ ತೃತೀಯ ದಿನದಂದು ದಾನ ಮಾಡುವುದು ಅದು ತುಂಬಾ ಒಳ್ಳೆಯದಂತೆ. ಅದು ಕೂಡ ಅಕ್ಷಯ ತೃತೀಯ ದಿನದಂದೇ ಬಡವರಿಗೆ ವಸ್ತ್ರ, ಅನ್ನ, ನೀರು, ವಿದ್ಯೆ ಈ ರೀತಿ ದಾನ ಮಾಡೋದ್ರಿಂದ ದೇವಾನು ದೇವತೆಗಳ ಆಶೀರ್ವಾದ ಪಡಿಬೋದು ಅಂತಾರೆ ನಮ್ಮ ಹಿರಿಯರು. ಈ ಅಕ್ಷಯ ತೃತೀಯ ದಿನದಂದು ಧೂಮಪಾನ ಮತ್ತು ಮದ್ಯಪಾನದಂತಹ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಲು ಸಲಹೆ ನೀಡಲಾಗುತ್ತೆ. ಇದಲ್ಲದೆ ಉಗುರುಗಳನ್ನು ಕತ್ತರಿಸುವುದು ಮತ್ತು ಜೂಜಾಟವನ್ನು ತಪ್ಪಿಸಬೇಕು ಅಂತ ಈ ದಿನ ನಿರ್ಧಾರ ತೆಗೆದುಕೊಂಡು ದುಶ್ಚಟುವಟಿಕೆಗಳಿಂದ ದೂರ ಉಳಿದ್ರೆ ಉತ್ತಮ ಫಲಿತಾಂಶ ಪಡಿಬೋದು. ಸಾಲ ಮಾಡಬಾರ್ದು. ಅಕ್ಷಯ ತೃತೀಯ ದಿನ ಅತ್ಯಂತ ಮಂಗಳಕರವಾದ ದಿನ. ಈ ದಿನ ಸಾಲ ತಗೊಳ್ಳುವುದನ್ನು ತಪ್ಪಿಸಿ, ಇಲ್ದಿದ್ರೆ ವರ್ಷವಿಡೀ ಹೆಚ್ಚು ಸಾಲ ಮಾಡಿ ಸಾಲದ ಸಮಸ್ಯೆಯಿಂದ ಬಳಲಬೇಕಾಗುತ್ತೆ. ಹಾಗೆ ಮಾಂಸಾಹಾರವನ್ನು ಕೂಡ ಅಕ್ಷಯ ತೃತೀಯ ದಿನದಂದು ತ್ಯಜಿಸಬೇಕು ಅಂತಾರೆ.
ಹಾಗೆ ಈ ಅಕ್ಷಯ ತೃತೀಯ ದಿನದ ಮಹತ್ವ ಏನು ಅಂತ ತಿಳಿಲೇಬೇಕಲ್ವಾ? ಅಕ್ಷಯ ತೃತೀಯ ದಿನದಂದು ಗಂಗಾ ಮಾತೆ ವಿಷ್ಣುವಿನ ಪಾದದಿಂದ ಇಳಿದು ಬಂದಿದ್ದಳು. ಹಾಗೆ ಸತ್ಯಯುಗ, ದ್ವಾಪರಯುಗ ಮತ್ತು ತ್ರೇತಾಯುಗಗಳು ಆರಂಭವಾದ ದಿನ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನದಂದು ನಾಲ್ಕು ಧಾಮಗಳಲ್ಲಿ ಒಂದಾದ ಭಗವಾನ್ ಬದ್ರಿನಾಥನ ದೇವಸ್ಥಾನದ ಬಾಗಿಲು ಕೂಡ ತೆಗೆಯುತ್ತೆ. ಮತ್ಸ್ಯ ಪುರಾಣದ ಪ್ರಕಾರ ವಿಷ್ಣುವಿಗೆ ಪುಷ್ಪಗಳಿಂದ ಪೂಜಿಸಿದ್ರೆ ಸಕಲ ಯೋಗ ಭೋಗಗಳು ದೊರೆಯುತ್ತೆ ಅನ್ನೋ ಮಾತಿದೆ. ಇನ್ನು ಜೈನ ಧರ್ಮದಲ್ಲಿ ಈ ಹಬ್ಬವನ್ನು ಅವರ ಮೊದಲ ತೀರ್ಥಂಕರರಾದ ಆದಿನಾಥ ದೇವರ ಪೂಜೆ ಮಾಡಲಾಗುತ್ತೆ. ಹಾಗೆ ಭಗವಾನ್ ವಿಷ್ಣುವು ಆರನೇ ಅವತಾರ ಎತ್ತಿದ ಅಂದ್ರೆ ಪರಶುರಾಮರ ಜನನದ ದಿನ ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಮಹರ್ಷಿ ವೇದವ್ಯಾಸರು ಗಣೇಶನಿಗೆ ಮಹಾಕಾವ್ಯ ಮಹಾಭಾರತವನ್ನು ನಿರೂಪಿಸಲು ಪ್ರಾರಂಭಿಸಿದ ದಿನ ಅಂತ ಹೇಳಲಾಗುತ್ತೆ. ಈ ದಿನ ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನಿಗೆ ಸಂಪತ್ತು ಮತ್ತು ಹಣದ ಹೊಳೆ ಹರಿಸಿದ ದಿನ ಅಂತಾರೆ. ಹಾಗೆ ವನವಾಸದಲ್ಲಿದ್ದ ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರೆ ಕೊಟ್ಟ ದಿನ ಅಂತ ಕೂಡ ಹೇಳ್ತಾರೆ. ಒಟ್ಟಾರೆ ಎಲ್ಲ ಹಬ್ಬಗಳಲ್ಲಿ ಈ ಹಬ್ಬ ಸ್ವಲ್ಪ ವಿಶೇಷವೇ ಸರಿ ಎನ್ಬೋದು. ಮಂಗಳಮಯ ಈ ಅಕ್ಷಯ ತೃತೀಯ ನಮ್ಮ ನಿಮ್ಮೆಲ್ಲರ ಪಾಲಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ಲಿ ಅಂತ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.